ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ ಶ್ರೀರಾಮನವಮಿ. ಸೊ ಎಲ್ರಿಗೂ ಹಾರ್ದಿಕ ಶುಭಾಶಯಗಳು. ಕೋಸಂಬರಿ ಮಜ್ಜಿಗೆ ಪಾನಕ ಖಂಡಿತ ಎಲ್ಲರೂ ಮನೇಲೂ ಮಾಡೇ ಮಾಡ್ತೀವಿ ಅಲ್ವಾ? ಸೊ ಯಾರಿಗೆಲ್ಲ ಇಷ್ಟ ಅಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಪಾನಕ ಅಂತಂದ್ರೆ. ಯಾವಾಗಲೂ ಮಜ್ಜಿಗೆ ಕುಡಿತೀವಿ, ಆದ್ರೆ ಈ ಈ ಹಬ್ಬದಲ್ಲಿ ಮಜ್ಜಿಗೆ ಕುಡಿಯೋದು ಒಂಥರ ಸ್ಪೆಷಲ್ ಆಗಿರುತ್ತೆ. ಸೊ ಇವತ್ತಿನ ದಿವಸ ಹೇಗೆಲ್ಲ ಸ್ಪೆಂಡ್ ಮಾಡಿದೆ ಅನ್ನೋದನ್ನ ಶೇರ್ ಮಾಡ್ಕೊತೀನಿ. ನೋಡಿ, ನಮ್ಮಮ್ಮ ಬೆಳೆಸಿರೋ ಅಂತಹ ಮಲ್ಲಿಗೆ ಗಿಡ ಇವಾಗೆಲ್ಲ ಮೊಗ್ಗಾಗಿ ಚಿಗುರ್ತಾ ಇದೆ. ನಮ್ಮಪ್ಪ ಡೈಲಿ ನೀರು ಹಾಕ್ತಾರೆ, ಅಟ್ಲೀಸ್ಟ್ ಮನೆ ಪೂಜೆಗಾದ್ರೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಗ್ಗು, ಅರಳು ನಿಂತಿದೆ. ಇದನ್ನೇ ನಾವು ದೇವ್ರಿಗೆ ಡೈಲಿ ಇಡ್ತೀವಿ. ಆಚೆ ಅಂತ ನಾವೇನು ಹೂವು ತಗೊಳೋದಕ್ಕೆ ಹೋಗಲ್ಲ. ಸೊ ಮನೇಲೇ ಅಮ್ಮ ಮಾ ನೆಟ್ಟಿ ಗಿಡ ಬೆಳೆಸಿ ಹೋಗಿದ್ದಾರೆ, ಅದನ್ನೇ ಯೂಸ್ ಮಾಡ್ಕೊತಾ ಇದೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಳಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂತ ಹೇಳಿದ್ದೆ ಅಲ್ವಾ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಬೆಳ್ ಬೆಳಗ್ಗೆ ಬಿಸಿನೀರು ಕುಡಿಸ್ತಾ ಇದ್ದೆ ನನ್ನ ಮಗಳಿಗೆ. ಹಾಲು ಬೇಡ ಒಂದೆರಡು ದಿವಸ, ಕಫ ಕಟ್ಕೊಳ್ಳುತ್ತೆ, ಕೆಮ್ಮಾಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರೇ ಕೊಟ್ಟೆ ಅವಳಿಗೆ. ಅವಳೇ ಕೇಳಿದ್ಲು, ಅಮ್ಮಮ್ಮ ಬಿಸಿನೀರು ಕೊಡು ಅಂತ ಹೇಳ್ಬಿಟ್ಟು. ನೋಡಿ ಕುಡ್ಕೊಂಡು ಕೂತಿದ್ದಾಳೆ. ನನಗೆ ಸ್ವಲ್ಪ ಬಟ್ಟೆ ಒಗೆಯೋ ಕೆಲಸ ಇತ್ತು. ವಾರದಲ್ಲಿ ಎರಡರಿಂದ ಮೂರು ಸಲ ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಇನ್ನು ಕೆಲಸದವ್ರು ಸಿಕ್ಕಿಲ್ಲ, ಸಿಗೋವರೆಗೂ ಸ್ವಲ್ಪ ಪ್ರಾಬ್ಲಮ್ಮು. ಒಂದು ಎರಡು ಬಕೆಟಷ್ಟು ಬಟ್ಟೆ ಇತ್ತು, ನಂದು ಒಂದು ಬಕೆಟು ಮತ್ತು ನಮ್ಮ ಅಪ್ಪಂದು ಒಂಚೂರು ಇತ್ತು, ಮತ್ತು ನನ್ನ ಮಕ್ಕಳದು ಆಬ್ವಿಯಸ್ ಆಗಿ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಒಂದು ಎಂಟು ಎಂಟೂವರೆ ಹೊತ್ತಿಗೆ ಮೇಲ್ಗಡೆ ಬಟ್ಟೆ ಒಗೆಯೋದಿಕ್ಕೆ ಅಂತ ಹೋದೆ. ನನ್ನ ಮಗನ ಪಕ್ಕದ ಮನೆಯವರು ಆಟ ಆಡಿಸ್ತಾ ಇದ್ರು, ಮಗಳು ಆರಾಮಾಗಿ ಕೂತಿದ್ಲು. ಸೊ ಅಷ್ಟರಲ್ಲಿ ಬೇಗ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಒಣಗಾಕ್ಬಿಡೋಣ ಅಂತ ಹೇಳಿ ಹೊರಟೆ. ಇನ್ನು ಬಿಸಿಲೇನಾದ್ರೂ ಬಂತು ಅಂತಂದರೆ ಆ ಬಿಸಿಲಿಗೆ ತಲೆ ಸುತ್ತಿ ಬಿದ್ದೋಗ್ಬಿಡಂಗಾಗುತ್ತೆ, ಸುಮ್ಮನೆ ಯಾಕಪ್ಪ ಅಂತ ಅಂದ್ಬಿಟ್ಟು ಬೇಗ ಬೇಗ ಒಗಿತಿದ್ದೆ. ಇವಾಗ ಒಂಚೂರು ಫಾಸ್ಟಾಗಿ ಒಗ್ಯೋದು ಕಲಿತಾ ಇದ್ದೀನಿ, ನೋಡೋಣ ಹೆಂಗೋಗುತ್ತೆ ಏನು ಅಂತ. ಹಾಗೇನೆ ಎಲ್ಲನೂ ಒಗ್ದು ಜಾಲಿಸಿ ಎಲ್ಲ ಒಣಗಾಕಿದ್ದೆ. ಇನ್ನೂ ಒಂದು ಸ್ವಲ್ಪ ಬಟ್ಟೆ ಮಿಕ್ಕಿತ್ತು, ಸ್ವಲ್ಪ ನಮ್ಮಪ್ಪ ಆಚೆ ಹೋಗೋದಿತ್ತು. ಸೊ ಹಂಗಾಗಿ ನಾನು ದೋಸೆ ಮತ್ತು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಟ್ರೆ ನಮ್ಮಪ್ಪ ಬೇಗ ಅಟ್ಲೀಸ್ಟ್ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳಿ ಆಮೇಲೆ ಬಟ್ಟೆ ಒಕ್ಕೊಳ್ಳೋಣ ಇನ್ನು ಮಿಕ್ಕಿದ್ದು ಅಂತ ಹೇಳಿ ಕೆಳಗಡೆ ಬಂದೆ. ನನ್ನ ಮಗ ಕೈಯೇ ಬಿಡ್ತಾ ಇರಲಿಲ್ಲ ನನಗೆ, ಎತ್ಕೋ ಎತ್ಕೋ ಅಂತ ಹಿಂಸೆ ಕೊಡ್ತಾನೆ ಇದ್ದ. ನೋಡಿ ಅವನ್ನ ಎತ್ಕೊಂಡು ಒಂದು ಕಡೆ ದೋಸೆ ಮಾಡಿ ಹಾಟ್ ಬಾಕ್ಸ್ ಒಳಗಡೆ ಹಾಕೊತಾ ಇದ್ದೆ. ಆ್ಯಂಡ್ ಇನ್ನೊಂದು ಕಡೆ ನಾನು ಅವನಿಗೆ ತಿನ್ನಿಸ್ತಾ ಇದ್ದೆ. ಇನ್ನೊಂದು ಕಡೆ ನನ್ನ ಮಗಳಿಗೆ ಅವಳಿಗೆ ದೋಸೆ ಹಾಕೊಟ್ಟಿದ್ದೆ ತಿನ್ನು ಅಂತ ಹೇಳಿ. ಸೊ ನೋಡಿ ಹೀಗೇನೆ ನಮ್ಮಮ್ಮ ಇದ್ದಾಗ್ಲೂ ಅಷ್ಟೇನೆ, ಒಂದು ಸೈಡ್ ನಮ್ಮಮ್ಮ ಎತ್ಕೊಂಡಿರೋರು, ಇನ್ನೊಂದು ಸೈಡು ಅಡುಗೆ ಏನಾದರೂ ಮಾಡ್ತಾ ಇರೋರು, ಇಲ್ಲ ಏನಾದ್ರು ತಿನ್ನಿಸ್ತಾ ಇರೋರು ಮಕ್ಳಿಗೆ. ನೋಡಿ ಹಿಂಗೇನೆ ಅಮ್ಮ ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ಬಂದ ಮೇಲೆ ನಿಜ ನನ್ಗೆ ಇಷ್ಟು ದಿವಸ ಏನೂ ಗೊತ್ತಾಗ್ತಾ ಇರಲಿಲ್ಲ. ಗೊತ್ತಾಗ್ತಿತ್ತು ತೀರಾ ಅಂತ ಅಂತ ಏನು ಅಮ್ಮ ಇದ್ರಲ್ಲ, ಸೊ ನನಗೆ ಮ್ಯಾನೇಜ್ ಆಗೋಗ್ತಿತ್ತು. ಬಟ್ ಪ್ರತಿಯೊಂದು ಕೆಲಸನೂ ನಾನು ಮಾಡಬೇಕಾದ್ರೆ ಎಷ್ಟು ರೆಸ್ಪಾನ್ಸಿಬಿಲಿಟಿ, ಎಷ್ಟು ಕಾಡುತ್ತೆ ನನಗೆ ಅಮ್ಮ ಅಮ್ಮ ಅನ್ನೋದು ಒಂದು ಅಂದರೆ. ನಿಜಕ್ಕೂ ನಾನು ಇದೆಲ್ಲ ಯಾವುದು ಕಷ್ಟಪಟ್ಟಂತೂ ಮಾಡ್ತಾ ಇಲ್ಲ, ನನ್ನ ಮಕ್ಕಳು ಇಷ್ಟಪಟ್ಟೆ ನಾನು ಮಾಡ್ತಾ ಇರೋದು. ಬಟ್ ಅನಿಸುತ್ತೆ ಅಲ್ವಾ ನಮಗೆ, ಎಲ್ಲ ಮೂಮೆಂಟಲ್ಲೂ ಅನಿಸೇ ಅನಿಸುತ್ತೆ ಅಲ್ವಾ ನಮಗೆ. ಸೊ ನೋಡಿ, ಅವ್ನು ಎಷ್ಟೆಲ್ಲ ಕ್ವಾಟ್ಲೆ ಕೊಡ್ತಾನೆ ನನಗೆ. ಹೆಣ್ಮಕ್ಳು ಹಿಡಿಯೋದು ಕಷ್ಟ, ಬಟ್ ಈ ಗಂಡು ಮಕ್ಕಳಂತೂ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ. ನಮ್ಮಪ್ಪ ಊರ್ ಕಡೆ ಹೋಗ್ತಾ ಇದ್ರು, ಸ್ವಲ್ಪ ರಾಮನವಮಿ ಅಲ್ವಾ, ಅಲ್ಲೂ ಸಹ ಪೂಜೆ ಎಲ್ಲ ಮಾಡ್ತಾರೆ ಅಂತ ಹೇಳಿ.
ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಸೊ ಹಂಗಾಗಿ ನಾನು, ನನ್ನ ಮಗಳು, ನನ್ನ ಮಗ ಮೂರ್ ಜನನು ರೆಡಿ ಆಗ್ಬಿಟ್ಟಿದೀವಿ. ಆ ಎಲ್ಗಪ್ಪ ಅಂತಂದ್ರೆ ನನ್ನ ಮಗ್ಳಿಗೆ ಹೇರ್ ಕಟ್ ಮಾಡಿಸ್ಬೇಕು. ಆಗ್ಲೇ ಒಂದ್ ಮೂರ್ ತಿಂಗ್ಳೇನೋ ಆಗಿದೆ. ಲಾಸ್ಟ್ ಟೈಮ್ ಅಂತೂ ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗ್ ಮಾಡಿದ್ರು ಅಂತ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಇವಾಗ ಸ್ವಲ್ಪ ನಿಧಾನಕ್ಕೆ ಕೂರ್ಸಿ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ. ಬಟ್ ಅವಳು ತುಂಬಾ ರಚ್ಚೆ ಮಾಡ್ತಾಳೆ, ಅವಳು ಹಿಡಿಯೋದ್ ತುಂಬಾ ಕಷ್ಟ. ಈ ಸಮ್ಮರ್ಗೆ ಈಗ ನಾನು ಕೂದಲು ಬೆಳೆಸ್ಬೇಕು ಅಂತ ಅನ್ಕೊಂಡೆ, ಬಟ್ ಈ ಸಮ್ಮರ್ಗೆ ಆಗಲ್ಲ ಖಂಡಿತ, ನಮ್ಗೇನೆ ಆಗಲ್ಲ, ಶೆಕೆ ಆಗುತ್ತೆ. ಬಟ್ ಮಕ್ಳು ಮೇಂಟೈನ್ ಮಾಡಕ್ ಆಗಲ್ಲ. ಸೊ ಇನ್ನೊಂದ್ ಸ್ವಲ್ಪ ದಿವಸ ಹೋಗ್ಲಿ ಅವಳು, ಸ್ಕೂಲ್ಗೆಲ್ಲ ಹೋಗಕ್ ಸ್ಟಾರ್ಟ್ ಮಾಡ್ಲಿ, ಆಮೇಲೆ ಬೆಳ್ಸೋಣ ಕೂದ್ಲು, ಜುಟ್ಟೆಲ್ಲ ಹಾಕ್ಬೋದು ಅಂತ ಅನ್ಕಂಡೆ. ಸರಿ, ನಮ್ಮಪ್ಪ ಇನ್ನೇನ್ ಕಟಿಂಗ್ ಮಾಡ್ಸ್ ಹೋಗಮ್ಮ, ಸುಮ್ನೆ ಏನಕ್ಕೆ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಕೂದ್ಲು ಬೆಳ್ಸ್ಕೊಂಡು ಆ ಅವ್ರಿಗೆ ಇರಿಟೇಷನ್ ಆಗುತ್ತೆ ಅಂತ ಅಂದ್ರು. ಸೊ ಇವತ್ ಭಾನುವಾರ ರಾಮನವಮಿ ಬೇರೆ, ಆ ಹೋಗೋಣ ಸಲೂನ್ಗೆ ಹೋಗಿ ಮಾಡ್ಸೋಣ ಕಟ್ ಅಂತ ಅನ್ಕೊಂಡಿದೀನಿ. ಇವತ್ತಿನ ದಿವಸ ಹೆಂಗ್ ಹೋಗುತ್ ನೋಡೋಣ. ಹಂಗೆ ಏನಾದ್ರು ಐಟಮ್ಸ್ ಮನೆಗ್ ತರೋದಿದ್ರೆ ಹಂಗೆ ತಂದ್ಬಿಡೋಣ ಒಂದೇ ಸಲ ಅನ್ಕೊಂಡೆ. ಈ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತಾ ಇದೀನಿ, ಅದ್ ಯಾವ್ದು ಆನ್ ಟೈಮೇ ಬರಲ್ಲ ನನ್ಗೆ, ಅದೊಂದು ಪ್ರಾಬ್ಲಮ್ಮು. ಇವಾಗ ನನ್ ಮಕ್ಳನ್ನ ಕರ್ಕೊಂಡ್ ಹೋಗ್ಲೇಬೇಕು, ನನ್ ಮಗನ್ನ ಕರ್ಕೊಂಡ್ ಹೋಗ್ಬೇಕು. ಪಾಪ ಅಕ್ಕಪಕ್ಕ ಮನೆಯವ್ರು ತುಂಬಾನೇ ಹೆಲ್ಪ್ ಮಾಡ್ತಾ ಇದಾರೆ ನಂಗೆ ಮಕ್ಳ ವಿಷಯಕ್ಕೆ. ಮಕ್ಳನ್ನ ಒಂದ್ ಅರ್ಧ ಗಂಟೆ ಒನ್ ಅವರ್ ನೋಡ್ಕೊಳ್ಳೋದಾಗಿರ್ಬೋದು. ನಾನ್ ಏನಾರ ಕೆಲ್ಸ ಮಾಡ್ತಾ ಮಾಡ್ತಾ ಇದ್ರೆ ಅವ್ರ ಮನೆಗ್ ಕರ್ಕೊಂಡ್ ಹೋಗ್ಬಿಡ್ತೀನಿ, ಇಲ್ಲ ಅವರೇ ಕರೀತಾರೆ, ಕಳ್ಸಮ್ಮ ನೀನ್ ಏನಾದ್ರು ಕೆಲ್ಸ ಇದ್ರೆ ಮಾಡ್ಕೋ ಅಂತ ಹೇಳ್ಬಿಟ್ಟು. ಇಲ್ಲೇ ನಮ್ ಪಕ್ಕದಲ್ಲಿ ರಿಲೇಷನ್ಸ್ ಇದಾರಲ್ಲ, ಅವರು ನನ್ ಮಗನ್ನ ಒಂದ್ ಅರ್ಧ ಗಂಟೆ ಒನ್ ಅವರ್ ನೋಡ್ಕೊಂತಾರೆ. ನಾನು ಏನಾದ್ರು ಎಡಿಟ್ ಗಿಡಿಟ್ ಏನಾದ್ರು ಮಾಡ್ತಾ ಇರ್ಬೇಕಾದ್ರೆ ಸಂಜೆ ಟೈಮು ಬಿಡ್ತೀನಿ, ಪಾಪ ಆಟ ಆಡಿಸ್ತಾರೆ. ಹಿಂಗೆಲ್ಲ ಅಕ್ಕಪಕ್ಕ ಮನೆಯವರು ತುಂಬಾ ತುಂಬಾನೇ ಹೆಲ್ಪ್ ಮಾಡ್ತಾ ಇದಾರೆ ನಂಗೆ. ಅಫ್ಕೋರ್ಸ್ ಇವಾಗ ಸಿಂಗಲ್ ಆಗಿ ಸಪ್ರೇಟ್ ಆಗಿ ಹೋಗಿರೋರುನು ಎರಡೆರಡ್ ಮಕ್ಳು ಇಟ್ಕೊಂಡ್ ಲೈಫ್ ಲೀಡ್ ಮಾಡ್ತಿದ್ದೀರಾ. ಬಟ್ ನಂದೊಂದ್ ಸ್ವಲ್ಪ ಟಿಪಿಕಲ್ ಅಂತ ಹೇಳ್ಬೋದು. ಸೊ ಹಂಗಾಗಿ ಅಕ್ಕಪಕ್ಕ ಮನೆಯವ್ರು ನೋಡ್ತಾ ಇರ್ತಾರಲ್ಲ, ನಾವು ಇವಾಗ ಒಂದು ಒಂತವ ಇರೋವಾಗ ಅಕ್ಕಪಕ್ಕ ಮನೆಯವ್ರ ಹತ್ರ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು, ಸಮಯ ಸಂದರ್ಭಕ್ಕೆ ಆಗ್ತಾರೆ ಅವರು. ಸೊ ಇವೆಲ್ಲ ನೋಡಿ, ತುಂಬಾ ವರ್ಷದಿಂದ ನಮ್ ಪಕ್ಕದ ಮನೆಯವರು ಒಂದ್ ನಾವ್ ಬಂದಾಗಿಂದನೂ ಪಾಪ ತುಂಬಾ ನೋಡ್ಕೊಂಡ್ ಬಂದಿದ್ದಾರೆ. ಅವ್ರಿಗ್ ನಾವು, ನಾವು ಅವ್ರು ಅನ್ನೋ ತರ ಏನೋ ಸಣ್ಣ ಪುಟ್ಟ ಹಿಂಗ್ ಮಕ್ಳು ನೋಡ್ಕೊಳ್ಳೋದಾಗಿರ್ಬೋದು, ಮತ್ತೆ ಏನೋ ಸಣ್ಣ ನೈಬರ್ಸ್ ಅಂತಂದ್ರೆ ಇರುತ್ತಲ್ಲ ಆ ತರ. ಇವಾಗ ಅವ್ರ ಮಕ್ಳನ್ನೇನಾದ್ರು ನಮ್ಮ ಮನೆಗ್ ಬಿಟ್ಟು ಹೋಗೋದು, ಎಲ್ಲಾದ್ರು ಹೋಗ್ಬೇಕಂತ ಅಂದ್ರೆ ಆ ತರ ಇರುತ್ತೆ ಅಲ್ವಾ ಎಮರ್ಜೆನ್ಸಿ. ಸೊ ಹಂಗಾಗಿ ನನ್ಗೆ ಈ ವಿಷಯದಲ್ಲಿ ಸ್ವಲ್ಪ ಲಕ್ಕಿ ಅಂತ ಹೇಳ್ಬೋದು. ಏನಾದ್ರೂ ಸ್ವಲ್ಪ ಕೆಲ್ಸ ಗಿಲ್ಸ ಮಾಡ್ಕೊಂತ ಇದ್ರೆ ಈ ರೀತಿ ಬಿಡ್ತೀನಿ. ಬಟ್ ಇವತ್ ಸಂಡೇ ಆಗಿರೋದ್ರಿಂದ ಅವ್ರಿಗೂ ಅವ್ರದೇ ಆದಂತ ಒಂದು ಟೈಮ್ಸ್ ಇರುತ್ತೆ ಅಲ್ವಾ, ಒಂದು ಪ್ರೈವಸಿ ಅಂತ ಇರುತ್ತೆ ಅಲ್ವಾ. ಸೊ ಹಂಗಾಗಿ ಮಗನ್ನು ಕರ್ಕೊಂಡ್ ಹೋಗ್ತಾ ಇದ್ದೀನಿ. ನಮ್ಮಪ್ಪಂಗೂ ಸ್ವಲ್ಪ ಕೆಲ್ಸ ಕಾರ್ಯಗಳಿದಾವೆ. ಸೊ ಹಂಗಾಗಿ ಆ ನನ್ ಮಗನು ಸ್ವಲ್ಪ ಆಚೆ ಈಚೆ ಎಲ್ಲ ನೋಡ್ಲಿ, ಅವನು ಎಷ್ಟು ದಿವಸ ಅಂತ ಅವನು ಮನೇಲೇ ಕೂಡಾಕೊಂಡಿರ್ಲಿ, ನಾನು ಅವನು ಆಚೆ ಎಲ್ಲ ನೋಡ್ಲಿ, ನಮ್ ಜೊತೆ ಎಲ್ಲ ಓಡಾಡ್ಲಿ. ಇವಾಗ ನಮ್ಮ ಯಜಮಾನ್ರು ಇದ್ದಿದ್ರೆ, ನನ್ ಗಂಡ ಇದ್ದಿದ್ರೆ ಅವರು ನನ್ ಮಗನ್ ಬಿಡ್ತಾ ಇರ್ಲಿಲ್ಲ, ಒಂದ್ ತಿಂಗ್ಳಿಗೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟಿರೋರು ಅವ್ನ ಆಚೆಗಡೆ ಎಲ್ಲ ನೋಡ್ಲಿ, ಅವ್ನ ಆಚೆ ಪ್ರಪಂಚ ಸ್ವಲ್ಪ ಹೆಂಗೆ ಏನು ಹೆಂಗಿರ್ತಾರೆ ಜನ ಆಚೆ ಎಲ್ಲ ಏನು ಎತ್ತ ಅಂತ ಅನ್ಬಿಟ್ಟು. ಸೊ ಅವನು ಸ್ಟ್ರಾಂಗ್ ಆಗ್ಬೇಕು, ನನ್ ಮಕ್ಳು ಸ್ಟ್ರಾಂಗ್ ಆಗ್ಬೇಕು. ಸೊ ಅದಕ್ಕೆ ಹೋಗ್ತಾ ಇದೀನಿ. ನೋಡೋಣ ಇವತ್ತು ಮಕ್ಳ ಜೊತೆ ಹೆಂಗೆಲ್ಲ ಟೈಮ್ ಸ್ಪೆಂಡ್ ಆಗುತ್ತೆ. ಬಟ್ ಬೇಗ ಬರ್ಬೇಕು, ನಾನು ಇನ್ನ ರಾಗಿ ಸರಿ ಎಲ್ಲ ಮಾಡ್ಕೊಬೇಕು. ಸೊ ಹಂಗಾಗಿ ಬೇಗನೆ ಹೋಗಿ ಬೇಗ ಬಂದ್ಬಿಡ್ತೀನಿ, ಆಟೋದಲ್ಲೇ ಹೋಗ್ತೀನಿ. ಗಾಡಿ ಎಲ್ಲ ಎತ್ಕೊಂಡು ಇವಾಗ ಹೋಗಕ್ ಆಗಲ್ಲ ನನ್ ಕೈಗೆ, ಇಬ್ರು ಕರ್ಕೊಂಡು. ನನ್ ಮಗ ಸ್ವಲ್ಪ ದೊಡ್ಡವನಾದ್ರೆ ಮುಂದೆ ಕುರ್ಸ್ಕೊಂಡು ನನ್ ಮಗಳನ್ನ ಹಿಂದೆ ಕುರ್ಸ್ಕೊಂಡು ಹೋಗ್ಬೋದು. ಸೊ ಬನ್ನಿ ಈಗ ಹೋಗೋಣ, ಟೈಮ್ ಆಯ್ತು ಇಲ್ಲೇನೆ.
ಮಕ್ಳನ್ನ ಕರ್ಕೊಂಡು ಆಚೆ ಬಂದೆ. ದೇವಸ್ಥಾನದ ಹತ್ರ ಕೋಸಂಬರಿ ಮಜ್ಜಿಗೆ ಪಾನಕ ಕೊಡ್ತಾ ಇದ್ರು. ಸೊ ನಮಗ್ ಗೊತ್ತಿರೋರೆ ಅಲ್ವಾ, ಕುಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕೂತ್ಕೊಂಡು ಆರಾಮಾಗಿ ಕೋಸಂಬರಿ ಮಜ್ಜಿಗೆ ಪಾನಕ ಎಲ್ಲ ತಿನ್ಕೊಂಡು ಸಲೂನ್ ಕಡೆ ಹೊರಟ್ವಿ. ಈ ತರ ಯಾರಾದ್ರೂ ಕರೆದು ಪ್ರಸಾದನ ತಗೊಳ್ಳಿ ಅಂತ ಹೇಳಿದಾಗ ಯಾರೂನು ಬೇಡ ಅಂತ ಹೇಳ್ಬೇಡಿ, ಖಂಡಿತ ಈಸ್ಕೊಂಡು ಎಷ್ಟಾಗುತ್ತೋ ಅಷ್ಟು ತಿನ್ನಿ. ಯಾರು ವೇಸ್ಟ್ ಕೂಡ ಮಾಡಕ್ ಹೋಗ್ಬೇಡಿ. ಆಮೇಲೆ ಏನು ನಾಚಿಕೆ ಪಟ್ಕೊಳ್ಳೋದು, ಏ ಯಾರಪ್ಪ ತಿನ್ನೋದು ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಪ್ರಸಾದ ಸಿಗದೇ ಒಂದು, ಎಸ್ಪೆಷಲಿ ಅನ್ನ ಸಿಗದೆ ಒಂದು ಭಾಗ್ಯ. ಒಂದೊಂದು ಅಕ್ಕಿ ಕಾಳು ಮೇಲೂ ಹೆಸರು ಬರ್ದಿರುತ್ತೆ ಅಂತಾರಲ್ಲ, ಅದು ನಿಜನೇ. ನಾವು ಆಚೆ ಬಂದಿದ್ದಕ್ಕೆ ನಮ್ಗೆ ಅದು ಸಿಗೋ ಥರ ಆಯ್ತು. ಸೊ ಹೊರಟ್ವಿ ನಾವು, ಆಟೋದಲ್ಲಿ ಹೋದ್ವಿ, ಸ್ಪಿನ್ ಸಲೂನಿಗೆ ಹೊರಟೆ. The best salon the Spin, ಅದು ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಚೆನ್ನಾಗಿ ಹೇರ್ ಕಟ್ ಆಗಿರ್ಬೋದು, ಪ್ರತಿಯೊಂದು ಸರ್ವೀಸು ತುಂಬಾ ಚೆನ್ನಾಗಿರುತ್ತೆ. ನನ್ಗೆ ಎಸ್ಪೆಷಲಿ ಹೇರ್ ಕಟ್ ಮತ್ತೆ ಐಬ್ರೋಸ್, ಸ್ಕಿನ್ ಪ್ಯಾಕೇಜ್ ಸ ಅದೆಲ್ಲ ನನ್ಗೆ ಇಷ್ಟ ಆಗುತ್ತೆ. ನೋಡಿ ನನ್ನ ಮಕ್ಕಳು ಆಟ ಆಡ್ತಿದ್ರು. ಅಲ್ಲಿ ಹೋದ್ಮೇಲೆ ನನ್ನ ಮಗಳಿಗೆ ಹೇರ್ ಕಟ್ ಮಾಡಿಸ್ತಾ ಇದ್ದೆ. ಸೊ ಅವಳು ಮಮ್ಮ ಅದ್ ನೋಡು ಇದ್ ನೋಡು ನೀನ್ ಮಾಡಿಸ್ಕೊ ಹಂಗೆ ಹಿಂಗೆ ಅಂತೆಲ್ಲ ಅಂತಿದ್ಲು. ಆ್ಯಕ್ಚುಲಿ ನಾನು ಏನಾದರೂ ಫೇಶಿಯಲ್ ಆ ಥರ ಏನಾದ್ರು ಮಾಡಿಸ್ಕೊಳ್ಳೋಣ ಅಂತ ಥಾಟ್ ಬಂತು ನನಗೆ ಅಲ್ಲಿ. ಅಯ್ಯೋ ಮನೆ ಕೆಲಸ ಮಾಡಿ ಎಲ್ಲ ಇದ್ದಿದ್ದೆ ಬಿಡು ಸುಮ್ಮನೆ, ಅದಕ್ಕೆ ದುಡ್ಡು ವೇಸ್ಟ್ ಆಗೇ ಆಗುತ್ತೆ ಅಂತ ನಾನು ನೋಡ್ಕೊಂಡು ಕೂತಿದ್ದೆ. ಏನ್ ಮಾಡ್ಸೋದು ಅಂತ ನೋಡಿ ಎಲ್ಲ ತೋರಿಸ್ತಾ ಇದ್ದಾಳೆ, ಹಂಗ್ ಮಾಡ್ಸು ಮಮ್ಮ ಹಿಂಗ್ ಮಾಡ್ಸು ಅಂತ ಹೇಳಿ. ಫಸ್ಟ್ ಇವಳಿಗೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನೋಡಿ ನನ್ನ ತೊಡೆ ಮೇಲೆ ಕೂರಿಸ್ಕೊಂಡೆ ಅವಳನ್ನ. ಎಷ್ಟೆಲ್ಲ ಗೋಳಾಡಿದ್ಲು ಅಂತಂದ್ರೆ ಆ ಕೂದಲೆಲ್ಲ ಅವಳ ಬಾಯ್ ಒಳಗಡೆ ಹೋಗುತ್ತೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಫೈನಲಿ ಕೂತ್ಕೊಂಡು ಒಂದ್ ರೇಂಜಿಗೆ ಹೇರ್ ಕಟ್ ಮಾಡಿಸ್ಕೊಂಡ್ಲು. ತುಂಬಾ ಶಾರ್ಟ್ ಆಗಿ ಮಾಡಿಸ್ದೆ ನಾನು.
ನೋಡಿ ಹೆಂಗ್ ಆಡ್ತಾಳೆ ಅಂತಂದ್ರೆ ಅಲ್ಲಿ ಸ್ಪಿನ್ನಿಗೆ ಕರ್ಕೊಂಡೋದ್ರಂತೂ ಕರ್ಕೊಂಡೇ ಬರಬೇಡಿ ಅಂದ್ಬಿಡ್ತಾರೆ. ಈ ತರ ಆಟ ಮಾಡೋ ಮಕ್ಳನ್ನ ಮಾಡಕ್ಕಾಗಲ್ಲ, ಆ ಕಡೆ ಈ ಕಡೆ ಅಲ್ಲಾಡ್ಬಿಟ್ರೆ ಸುಮ್ನೆ ಅದು ಮಾರ್ಕ್ ಆಗೋಗ್ಬಿಡುತ್ತೆ ಹೆಣ್ಮಕ್ಳು ಹಂಗೆ ಹಿಂಗೆ ಅಂತ ಅವ್ರಿಗೂ ಭಯ ಆಯ್ತು. ಸೊ ನಾನೂನು ಹೇರ್ ಕಟ್ ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡೆ. ಯಾಕೆ ಅಂತಂದ್ರೆ ನನಗೆ ಸ್ವಲ್ಪ ತುಂಬಾ ಹೇರ್ ಫಾಲ್ ಆಗ್ತಿತ್ತು, ಡ್ಯಾಂಡ್ರಫ್ ಎಲ್ಲ ಇತ್ತು. ಸೊ ಕಂಟ್ರೋಲ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ನಾನೇನ್ ಮಾಡಿದೆ, ನೋಡಿದೆ ಯಾವುದು ಸೂಟ್ ಆಗುತ್ತೆ ಏನು ಎತ್ತ, ತುಂಬ ಆಡಾಗೂ ಕಾಣಿಸ್ಬಾರ್ದು, ಫೇಶಿಯಲ್ ಮಾಡಿಸ್ಕೊಳ್ಳೋಣ ಅಥವಾ ಹೇರ್ ಕಟ್ ಮಾಡಿಸ್ಕೊಳ್ಳೋಣ, ಒಂದು ಚೇಂಜ್ ಆಗುತ್ತೆ, ಒಂಥರ ಫೀಲ್, ಹೊಸ ಹೊಸ ಫೀಲ್, ಹೊಸ ಫೀಲ್ ಬರುತ್ತೆ ನನಗೆ, ಹುಮ್ಮಸ್ ಸಿಗುತ್ತೆ. ಯೂಶ್ವಲಿ ಏನು ಅಂತಂದರೆ ಹೇರ್ ಕಟ್ ಮಾಡಿಸ್ತೀವಿ ಅಂತಂದರೆ ಬೇಕಾದ್ರೆ ನೀವು ಟೆಸ್ಟ್ ಮಾಡಿ, ಹೇರ್ ಕಟ್ ಮಾಡಿಸಾದ್ಮೇಲೆ ನಮ್ಗೊಂಥರ ಹೊಸ ಫೀಲಿಂಗ್ ಇರುತ್ತೆ ನಮಗೆ. ಸೊ ನಾನು ಅದಕ್ಕೆ ಮಾಡ್ಸೋಣ ಅಂತ ಫೈನಲ್ ಆಗಿ ಡಿಸೈಡ್ ಆಗಿ, ಸೊ ಫಸ್ಟು ಹೇರ್ ವಾಶ್ ಮಾಡ್ತಾರೆ, ಶಾಂಪೂಯಿಂಗ್ ಮಾಡಿ ಏನದು ಕಂಡೀಷ್ನರ್ ಎಲ್ಲ ಹಾಕ್ತಾರೆ. ನಾನು ಇತ್ತೀಚೆಗೆ ಒಂದು ತ್ರೀ ಟು ಫೋರ್ ಇಯರ್ಸಿಂದ ಕಂಡೀಷ್ನರೇ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಮುಂದಕ್ಕೆ ನೋಡಬೇಕು, ಈ ಮಕ್ಳನ್ನ ಇಟ್ಕೊಂಡು ಏನು ಮಾಡೋದು ಏನೋ. ಅಲ್ಲಿ ಒಂದು ಕ್ವಾಟ್ಲೆ ಕೊಟ್ಟರು ಎರಡು ಅವರ್ ಆಯಿತು, ಎರಡು ಎರಡೂವರೆ ಅವರ್ ಆಯಿತು ನೋಡಿ. ಅಲ್ಲಿ ಕೂತ್ಕೊಂಡಿದ್ದೆ, ನನ್ನ ಮಗನ್ನು ತೊಡೆ ಮೇಲೆ ಕೂರಿಸ್ಕೊಂಡು ನಾನು ಹೇರ್ ಕಟ್ ಮಾಡಿಸ್ಕೊಂಡೆ. ಈ ಥರ ಯಾರೂ ಮಾಡಿಸ್ಕೊಳ್ಳಲ್ಲ ಹೇರ್ ಕಟ್ಟು, ಮಕ್ಳನ್ನ ತೊಡೆ ಮೇಲೆ ಇಟ್ಕೊಂಡು ಪಾಪ ಅವರು. ನನಗೆ ಹೇರ್ ಕಟ್ ಮಾಡೋ ಹೊತ್ತಿಗೆನೆ ಒಂದು ಮುಕ್ಕಾಲು ಅವರ್ ಆಯಿತು, ನನ್ನ ಮಗ್ಳಿಗೆ ಮಾಡೋ ಹೊತ್ತಿಗೆ ಒಂದು ಮುಕ್ಕಾಲು ಅವರು. ಸೊ ನೋಡಿ ಕಂಪ್ಲೀಟ್ ಔಟ್ಲುಕ್ ಈ ಥರ ಬಂದಿದೆ. ಇದು ಈ ಥರ ಹೇರ್ ಕಟ್ ನಾನು ಕಾಲೇಜ್ ಟೈಮ್ಸಲ್ಲಿ ಮಾಡಿಸ್ತಿದ್ದೆ. ನನ್ನ ಕಾಲೇಜ್ ಟೈಮಲ್ಲಿ ಮಾಡಿಸ್ತಿದ್ದಾಗ ನಂಗೆ ತುಂಬಾ ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು. ನೋಡಿ ಇವಾಗಲೂ ಅದೇ ಥರ ಫೀಲ್ ಬಂತು ನನಗೆ, ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಅಂದ್ಕೊಂಡಿರಲ್ಲ ನಾನು ಮಾಡಿಸ್ಬೇಕು ಹೇರ್ ಕಟ್ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಮಾಡಿಸಿದ್ದು ತುಂಬ ಖುಷಿ ಆಯಿತು ನನಗೆ. ಇವಾಗ ನೆಕ್ಸ್ಟ್ ಇದನ್ನ ಹೆಂಗೆ ಮೇಂಟೈನ್ ಮಾಡ್ತೀನಿ ಅನ್ನೋದಿರೋದು. ಸುಮ್ಮನೆ ಇವಾಗ ಏನೋ ಮಾಡಿಸ್ಬಿಟ್ಟಿದ್ದೀನಿ ನಾನು, ಬಟ್ ತಿರ್ಗಾ ಅದೇ ಗಂಟು ಹಾಕೊತೀನಿ, ತಿರ್ಗಾ ಅದೇ ಹೇರ್ ಸ್ಟೈಲು ಮೆಸ್ಸಿ ಎಲ್ಲ ಆಗ್ಬಿಡುತ್ತೆ. ಬಟ್ ಇಲ್ಲ, ನಿಜಕ್ಕೂ ಮೇಂಟೈನ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ನನಗೆ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಮಗ ನೋಡ್ತಾನೆ ಇದ್ದ, ನನ್ನ ಮಗಳೂ ಅಷ್ಟೇ, ಮಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಹಂಗೆ ಹಿಂಗೆ ಅಂತೆಲ್ಲ ಅಂತ ಇದ್ಲು. ನನಗೆ ತುಂಬ ಖುಷಿ ಆಯಿತು. ನನ್ನ ಮಕ್ಕಳು ನನ್ನನ್ನು ನೋಡಿ ತುಂಬ ಖುಷಿ ಪಟ್ರಲ್ಲ, ಅದು ನನಗೆ ಒಂಥರ ಖುಷಿ ಸಿಕ್ತು ನನಗೆ. ವರ್ತ್ it ಅಂತ ಅನಿಸ್ತು. ಯಾಕೆ ಅಂತಂದರೆ ನಾನು ಯೂಶ್ವಲಿ ಸ್ಪಿನ್ ಅಥವಾ ಪೆರಿಮೀಟರ್ ಸ್ಪಿನ್ನಲ್ಲಿ ಹೇರ್ ಕಟ್ ಮಾಡಿಸಿದ್ರೆ ತುಂಬಾ ವರ್ತು. ಏಯ್ಟ್ ಹಂಡ್ರೆಡ್ ಏನೋ ಚಾರ್ಜ್ ಮಾಡಿದ್ರು. ಮಗಳಿಗೆ ಟೂ ಹಂಡ್ರೆಡ್, ಬಾಯ್ ಕಟ್ಟಿಂಗ್ ಅಲ್ವಾ, ಸೊ ಹಂಗಾಗಿ ಟೂ ಹಂಡ್ರೆಡ್. ಗರ್ಲ್ ಕಟ್ಟಿಂಗ್ ಅದೆಲ್ಲ ಟೂ ಹಂಡ್ರೆಡ್ ಆನ್ವರ್ಡ್ಸ್ ಏನೋ ಚಾರ್ಜ್ ಮಾಡ್ತಾರೆ. ಬಟ್ ನಿಜಕ್ಕೂ ವರ್ತು. ಅದಾದಮೇಲೆ ಮಕ್ಳು ಊಟ ಮಾಡ್ಸೋಣ ಅಂತ ಹೇಳಿ ಫಸ್ಟು ಹೋಟೆಲ್ಗೆ ಹೋದ್ವಿ, ಅಲ್ಲೇ ಪಕ್ಕದಲ್ಲೇ ಇತ್ತು. ಫಸ್ಟು ಮಗಂಗೆ ನಾನು ಇಡ್ಲಿ ತಗೊಂಡು ತಿನ್ನಿಸ್ಬಿಟ್ಟೆ. ಅವ್ನು ಬೇರೆ ಇನ್ನೇನು ತಿನ್ನಲ್ಲ, ಪ್ಲೇನಾಗಿರೋ ಇಡ್ಲಿ ತಂದು ತಿನ್ನಿಸ್ದೆ ಅವನಿಗೆ. ಅದಾದಮೇಲೆ ನಾನು ನಾರ್ತ್ ಇಂಡಿಯನ್ ಮೀಲ್ಸ್ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೆ.
ಆ್ಯಂಡ್ ಮಕ್ಕಳಂತೂ ಕೈ ಬಿಡ್ತಾರಲ್ಲ, ಒಂದು ಇವತ್ತು ರೋಸ್ ಹತ್ತಿಸ್ಬಿಟ್ಟಿದ್ದಾರೆ. ನನಗಂತೂ ನಾನು ಒಬ್ಬಳೇ ಅಲ್ವಾ ಹೋಗಿದ್ದು, ಯಾರನ್ನೂ ಫ್ರೆಂಡ್ಸ್ ಆ ಥರ ಫ್ಯಾಮಿಲಿ ಯಾರನ್ನೂ ಕರ್ಕೊಂಡು ಹೋಗಿರ್ಲಿಲ್ಲ. ಮಗಳು ವಾಟರ್ ಮೆಲನ್ ಜ್ಯೂಸ್ ಕೇಳಿದ್ಲು. ಸೊ ಅವಳಿಗೂ ಸ್ವಲ್ಪ ಎಲ್ಲ ತಿನ್ನಿಸಿ, ಮಗನಿಗೂ ತಿನ್ನಿಸಿ, ನಾನು ತಿನ್ನೋಣ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗ ನನಗೆ ತಿನ್ನಕ್ಕೆ ಬಿಡ್ತಾ ಇರಲ್ಲ. ಸೊ ಹೋಟೆಲ್ ಅವ್ರಿಗೆ ಕೊಟ್ಬಿಟ್ಟೆ, ಸ್ವಲ್ಪ ನೋಡ್ಕೊತಾ ಇರಿ ನನ್ನ ಮಗನ್ನ ಅಂತ ಹೇಳಿ.
ಬಾ ಬಾರೋ ಗುಂಡಪ್ಪ, ಅಲ್ಲೇ ಇರ್ತೀಯಾ? ಹಾ ಇರು, ಅಲ್ಲೇ ಇರು. ನಾನು ಬುವ್ವ ತಿನ್ಕೊ ಬರಲಾ? ತಿನ್ಬಿಟ್ಟು ಬರಲಾ ನಾನು? ಬಾ.
ನೋಡಿ, ಅವನು ಎಲ್ಲೂ ಇರಲಿಲ್ಲ. ಅವನ್ನ ಒಂದ್ ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಂಡು, ಇವಳನ್ನ ಒಂದ್ ಕಡೆ ಇಟ್ಕೊಂಡು ಫೈನಲ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಸೊ ಅಲ್ಲಿ ವಾಷಿಂಗ್ ಮಿಷಿನ್ ನೋಡೋಣ, ಒಂದು ಐಡಿಯಾ ಬರುತ್ತೆ ಹೆಂಗಿದೆ ಏನು. Three litres sorry six litre ಏನೋ ತ್ರೀ ಆ್ಯಂಡ್ ಹಾಫ್ ತೌಸಂಡ್ ಹೇಳಿದ್ರು. ಟೆನ್ ಲೀಟರ್ ಬಂದು ಫೈವ್ ಆ್ಯಂಡ್ ಹಾಫ್ ತೌಸಂಡ್ ಹೇಳಿದ್ರು. ಸೊ ನಮ್ಮ ಅಪ್ಪಂಗೆ ಒಂದ್ಸಲಿ ತೋರ್ಸೋಣ, ಮನೆ ಕೆಲಸದವ್ರು ಏನಾದ್ರು ಸಿಕ್ಕಿಲ್ಲ ಅಂತಂದ್ರೆ ಇದು ವರ್ತ್ ಆಗುತ್ತಾ ಏನು, ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡಿಕೊಂಡು ಒಂದು ಐಡಿಯಾ ಸಿಕ್ತು, ತೊಗೊಬೋದಾ ಏನು ಅಂತೆಲ್ಲ ಡಿಸ್ಕಸ್ ಮಾಡೋಣ ನಮ್ಮ ಅಪ್ಪನ ಹತ್ರ ಅಂತ ಎಲ್ಲ ಹೇಳಿ ನೋಡಿಕೊಂಡು ಮಕ್ಕಳನ್ನ ಕರ್ಕೊಂಡು ಮನೆ ಕಡೆ ಹೊರಟೆ. ಅಷ್ಟ್ರಲ್ಲಿ ನಮ್ಮ ಅಪ್ಪನೂ ಮನೆಗೆ ಬಂದಿದ್ರು, ಫೋನ್ ಮಾಡ್ತಾಯಿದ್ರು ಎಲ್ಲಿದ್ಯಮ್ಮ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.